ಹಾಯ್ ಹಲೋ ಗೆಳೆಯರೇ, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿರೋ ವಿಶೇಷ ಏನಂದ್ರೆ, ನಮ್ಮ KVC Kannur ಅವರು ಹೊಸ Karnataka traffic mod V4 version release ಮಾಡಿದ್ದಾರೆ. ಅದರದ್ದು ಫುಲ್ ರಿವ್ಯೂನ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಅದಕ್ಕಾಗಿ ನಾನು ಇವತ್ತು ಬಂದಿರೋ ವಿಶೇಷ. ಫಸ್ಟ್ ನಾವು ಜೆಟ್ ಬಸ್ಗೆ ಯಾವ್ದಾದ್ರು ಒಂದು ಲಿವರಿನ ಅಪ್ಲೈ ಮಾಡ್ಕೊಳ್ಳೋಣ. ಫಸ್ಟ್ ಲಾಗಿನ್ ಮಾಡ್ಕೋತೀನಿ ನಾನು, ಒಂದು ನಿಮಿಷ. ನೋಡಿ, ನಮ್ಮ ಗಜ ಹಾಲಿಡೇಸ್ ಲಿವರಿನ ಅಪ್ಲೈ ಮಾಡಿದ್ರು ಅವರು. NGಗೆ ಕ್ರಿಯೇಟ್ ಮಾಡಿರೋ ಲಿವರಿ ಅದು. ಲೋಡಿಂಗ್ ಸ್ಕ್ರೀನ್ ಮಾತ್ರ ಚೆನ್ನಾಗಿದೆ. ಓಕೆ, ಸಕ್ಸಸ್ ಆಯಿತು. ಈಗ ನಾವು ಫಸ್ಟ್ ನಿಮಗೆ ಡ್ರೈವರ್ ಕ್ಯಾಬಿನ್ ವ್ಯೂನ ಇಲ್ಲೇ ತೋರಿಸ್ಬಿಡ್ತೀನಿ. ನೋಡಿ ಹೇಗಿದೆ ಅಂತ. ಫುಲ್ಲು ಪರ್ಪಲ್ ಪರ್ಪಲ್ ಕಲರ್ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಕ್ ಮಾತ್ರ. ಮತ್ತೆ ಒಂದು ಟೆಡಿ ಬೇರ್ ಇದೆ, ಟ್ಯಾಬ್ ಇದೆ, ಟೆಡಿ ಬೇರ್ ಇದೆ, ಶಿವ ಪಾರ್ವತಿದೊಂದು ಫೋಟೋ, ನಿಂಬೆ ಹಣ್ಣಿನ ಹಾರ, ಮತ್ತೆ ಮೇಲೆ ನೋಡಿದ್ರೆ ಹ್ಯಾಂಗಿಂಗ್ಸ್ ಇದೆ, ಮತ್ತೆ ಪರ್ಪಲ್ ಕಲರ್ ಎಲ್ಲ ಇಂಟೀರಿಯರ್, ಮತ್ತೆ ಗೇರ್ ಇದೆ ನೋಡಿ ಇಲ್ಲಿ, ಅದು ಚೇಂಜ್ ಮಾಡೋಕ್ಕಾಗಲ್ಲ, ಟೆಡಿ ಬೇರೆ ಇರಲಿ, ಟೆಡಿ ಬೇರೆ ಇರಲಿ. ಮತ್ತೆ BS6 steering wheel ಇದೆ, ಗೇರ್ ಬಾಕ್ಸ್ ಇದೆ ನೋಡಿ ಇಲ್ಲಿ, ಗೇರ್ ಇದೆ ಹಂಗೆ, ಗೇರ್ ಚೆನ್ನಾಗಿ ಕಾಣಿಸ್ತಾ ಇದೆ. BS6 steering wheel ದೊಡ್ಡದಾಗಿ ಚೆನ್ನಾಗಿದೆ, ಚಿಕ್ಕ ಚಿಕ್ಕದಾಗಿರ್ತದೆ ಚೆನ್ನಾಗಿರಲ್ಲ. ನೋಡಿ ಫುಲ್ ಸಕ್ಕತ್ತಾಗಿದೆ. ಈಗ ನಾವು ಲಿವರಿನ ಅಪ್ಲೈ ಮಾಡ್ಕೊಂಡು ತೋರಿಸ್ತೀವಿ, ಒಂದು ನಿಮಿಷ. ನೋಡಿ, ನಾವು KSRTC ಪಲ್ಲಕ್ಕಿ ಬಸ್ ಲಿವರಿನ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಾನೀಗ ನಿಮಗೆ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಬಸ್ ಸ್ಟ್ಯಾಂಡ್ ಹೋಗೋಣ, ಎಲ್ಲರೂ ಬಸ್ಗಳನ್ನ ನೋಡ್ಕೊಂಡ್ ಬರೋಣ. ಅಪ್ಲೈ ಆಗಿದೆ. ಈಗ ನಾವು ಮ್ಯಾಪ್ ನೋಡ್ಕೊ ಫಸ್ಟ್ ಡ್ರೈವರ್ಸ್ ತೋರಿಸ್ಬಿಡ್ತೀನಿ ಹಾಗೆ. ನಮ್ಮ ಮೊಟ್ಟ ಮೊದಲ ಡ್ರೈವರ್ ಬಾಯು ನೋಡಿ ಹೇಗಿದೆ ಅಂತೆ. ಹಳೆ ಡ್ರೈವರ್ ಬಟ್ಟೆ, ಇವಂದು ಅದೇ, ಇವಂದು ಅದೇ. ಅವ್ನು ನೋಡಿ ಗೋಣಿ ಚೀಲದ ಬಟ್ಟೆ ಹಾಕೊಂಡಿದ್ದಾನೆ, ಆದ್ರೂ ಪರವಾಗಿಲ್ಲ. ಇವೊಂದು ಜಾತ್ರೆ ಮಾಡಕ್ ಹೋಗಿಲ್ಲ, ನಾರ್ಮಲ್ ಆಗಿ ಬಿಟ್ಟಿದ್ದಾರೆ. ಇವಳು ಹಸಿರು ಹಸಿರಮ್ಮ. ಡ್ರೈವರ್ಸ್ ಏನು ಚೇಂಜ್ ಆಗಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ನೋಡಿ ಫುಲ್ ಚೆನ್ನಾಗಿದೆ. ಈಗ ನಾವು ಮ್ಯಾಪ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಜಕಾರ್ಟಾ ಟು ಬಂದುಂಗ್. ನೋಡಿ ಲೋಡಿಂಗ್ ಸ್ಕ್ರೀನ್ ಚೆನ್ನಾಗಿದೆ ಅಲ್ವಾ? I am not special, I am just limited edition ಅಂತ ಹಾಕಿದ್ದಾರೆ, ಚೆನ್ನಾಗೈತೆ. ಹೇಗೆ ಹಾಕೊಳ್ಳೋದು ಅಂತಲೂ ವಿಡಿಯೋ ಎಲ್ಲ ಇದೆ, ಲಾಸ್ಟ್ ತನಕ ನೋಡಿ ಎಲ್ಲ ಗೊತ್ತಾಗುತ್ತೆ. ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಯಾವಾಗ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗಿ ಗೇಮ್ ಹಾಳಾಗ್ಬಿಡುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಆದಷ್ಟು ಇನ್ಫಾರ್ಮೇಶನ್ ಕೊಡಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಕ್ಷಮಿಸ್ಬಿಡಿ. ನಾನು ಆದಷ್ಟು ಕೊಡ್ತೀನಿ, ಯಾಕಂದರೆ ಫಸ್ಟ್ ರಿವ್ಯೂ ವಿಡಿಯೋ ನಂದಿದು, ಅದಕ್ಕೆ ಗೊತ್ತಾಗಿದ್ರೆ ಗೊತ್ತಾಗಲ್ಲ ಏನಿಲ್ಲ. ಸ್ಟಾರ್ಟ್ ಆಯಿತು ನೋಡಿ, ನಮ್ಮ ಡ್ರೈವರ್ ಬಸ್ಸು ಹೇಗೆ ಕಾಣಿಸ್ತಾ ಇದೆ ಅಂತ. ಲೈಟಿಂಗ್ಸ್ ಮಾತ್ರ ಸಕ್ಕತ್ತಾಗಿದೆ ನೋಡಿ, ಫುಲ್ಲು ಗಿಚ್ ಗಿಚ್ಚಾಗಿ ಕಾಣಿಸ್ತಾ ಇದೆ. ಮತ್ತೆ ನಾವು ಬಸ್ಗೂ ಲಿವರಿಗೂ ಮತ್ತೆ ಲೈಟಿಂಗ್ಸ್ಗೂ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಲಿವರ್ ಲೈಟಿಂಗ್ಸ್ ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಯಾರು ಕಮೆಂಟೇ ಮಾಡಲ್ಲ ನನ್ನ ವಿಡಿಯೋಗಳಿಗೆ. ನೋಡಿ, ಹಾರ್ನ್ಗಳನ್ನ ಕೇಳಿಸ್ಕೊಂಡು ಬನ್ನಿ ಒಂದು ನಿಮಿಷ.
ಹಾರ್ನ್ಗಳು ಟೆಸ್ಟ್ ಮಾಡೋಣ. First horn, first horn okay, ಪರವಾಗಿಲ್ಲ. Second horn, third horn, ಎರಡು ಹಾರ್ನ್ ಚೆನ್ನಾಗಿದೆ. ನೆಕ್ಸ್ಟ್ ಎರಡನೇ ಹಾರ್ನ್ ನೋಡೋಣ. ಬಸ್ಗೆ ಹಾಗೆ ಗೊಂಡೆಗಳು ಕೂಡ ಹಾಕಿದ್ದಾರೆ ಈ ಕಡೆ ಈ ಕಡೆ, ಚೆನ್ನಾಗಿದೆ ಅದು. ನೆಕ್ಸ್ಟು ನನಗೇನು ರಿವರ್ಸ್ ಸೌಂಡ್ ಚೆಕ್ ಮಾಡಬೇಕು. ನನಗಂತೂ ಈ ರಿವರ್ಸ್ ಸೌಂಡ್ ಅಂತೂ ಸಖತ್. ಮತ್ತು ನಿಮಗೆ ಇಂಜಿನ್ ಸೌಂಡ್ನ ಕೇಳಿಸ್ಕೊಂಡು
ಹಾರ್ನ್ ಸೌಂಡ್ಗಳೆಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಹಾರ್ನ್ ಸೌಂಡ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನನಗಂತೂ ರಿವರ್ಸ್ ಸೌಂಡು ಮತ್ತೆ ಮೂರನೇ ಹಾರ್ನ್ ಸೌಂಡು. ನಿಧಾನ ನಿಧಾನ, ಅಯ್ಯೋ ನಿಧಾನಕ್ಕೆ ಹೋಗೋಣ ಪಾಪ, ಎಲ್ಲೆಲ್ಲ ನಕ್ಕೊಂಡು ಹೋಗ್ತಾ ಇದ್ದೀನಿ. ನಾವೆಲ್ಲಿದ್ವಿ? ನಮಗೆ ಮೂರನೇ ಹಾರ್ನ್ ಸೌಂಡು ಮತ್ತೆ ರಿವರ್ಸ್ ಸೌಂಡು ಸಖತ್ ಇಷ್ಟ ಆಯಿತು. ಇಂಜಿನ್ ಸೌಂಡು ಕೇಳಿದ್ರಿ ಅಲ್ವಾ, ಸ್ವಲ್ಪ ಬೇರೆ ಥರ ಕೊಟ್ಟಿದ್ದಾರೆ ಇಂಜಿನ್ ಸೌಂಡ್ನು. ನೋಡೋಣ, ಈಗ ಬಸ್ಗಳನ್ನೆಲ್ಲ ತೋರಿಸ್ಕೊಂಡ್ ಬರ್ತೀನಿ ಮುಂದೆ ಹೋಗ್ಬಿಟ್ಟು. ಇಲ್ಲಿ ಹುಡುಗರು ನಿಂತಿದ್ರಲ್ಲ, ಸಾಂಗ್ಗಳನ್ನ ಕೇಳಿಸ್ಕೊಳ್ಳೋಣ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರದ್ದು ಮ್ಯೂಸಿಕ್ ನಂದು ವಿಡಿಯೋದಲ್ಲಿ ಹೊರಟೋಗಿದೆ, ಅದೊಂದು ಕ್ಷಮಿಸ್ಬಿಡಿ. ನೋಡಿ, ಅವ್ರದ್ದು ಸೌಂಡ್ ಬರ್ತಾ ಇಲ್ಲ, ಯಾಕಂದ್ರೆ ನಾನು ಮ್ಯೂಟ್ ಮಾಡಿ ಆಡಿಯೋ ಕೊಡಬೇಕಲ್ಲ, ಪ್ರಾಬ್ಲಮ್ ಆಗಿದೆ ಅದಕ್ಕೆ, ಅದೊಂದಕ್ಕೆ ಸಾರಿ. ಅದು ತೂಫಾನ್ ತೂಫಾನ್ KGFದು ಸಾಂಗ್ ಹಾಕಿದ್ದಾರೆ, ಓಕೆನಾ? ಅದಕ್ಕೆ ಮ್ಯೂಸಿಕ್ ಹಾಕಿ BGM ಹಾಕಿ ಸಾಂಗ್ ಹಾಕಿದ್ದಾರೆ, ಚೆನ್ನಾಗಿದೆ ಅದನ್ನು ಸಾಂಗು. ಅದನ್ನು ನೀವು ಗೇಮ್ ಪ್ಲೇ ಹಾಕೊಂಡಾಗ ಕೇಳಿಸ್ಕೊಳ್ಳಿ ಹೋಗಿ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈಗ ನಾವು ಮಳೆ ಕೂಡ ಬಂದ್ಬಿಡ್ತು ನೋಡಿ, ವೈಪರ್ ಆನ್ ಮಾಡೋಣ. ಈಗ ನಾನು ಡ್ರೈವರ್ನ ಡೌನ್ ಮಾಡಿ ಗಾಡಿಗಳನ್ನೆಲ್ಲ ತೋರಿಸ್ಕೊಂಬರ್ಬೇಕು ಅಂದ್ಕೊಂಡಿದ್ದೀನಿ. ಮಳೆ ಬೇರೆ ಬಂದ್ಬಿಡ್ತಲ್ಲಪ್ಪ.
ಈಗ ನಾನು ಡ್ರೈವರ್ನ ಡೌನ್ ಮಾಡ್ತೀನಿ. ನೋಡಿ, ನಮ್ಮ ಮುನ್ನ ಈಗ ಹೋಗ್ತಾ ಇದ್ದಾನೆ. ಮೊಟ್ಟ ಮೊದಲ ಗಾಡಿ ನಾವು ಇದನ್ನೇ ತೋರಿಸೋಣ. ಯಾವುದೋ ಚಿಕ್ಕದು ಟಾಟಾ ಏಸಿ ಎಲ್ಲ, ಇದೇನೋ ಟೆಂಪೋ ಥರ ಬರುತ್ತಲ್ಲ ಅವರು, ಆ ಗಾಡಿ ಹಾಕಿದ್ದಾರೆ. ನೋಡಿ ಹೇಗಿದೆ ಅಂತ ಫೋಟೋ ತಗೊಳ್ಳೋಣ. ಮತ್ತು ನೆಕ್ಸ್ಟ್ ನಮ್ಮ ಕಾಂಬನ್, ಬಾಂಬೆ ಕಾಂಬನ್ ಅದನ್ನು ಹಾಕಿದ್ದಾರೆ ಒಂದು, ಚೆನ್ನಾಗಿದೆ ಅದನ್ನು. ನೋಡಿ ಸಖತ್ತಾಗಿದೆ ನೋಡೋಕೆ ಮಾತ್ರ ಬಸ್ಗಳು. ನೋಡಿ ಈ ಕಡೆಯಿಂದ ತೋರಿಸ್ತೀನಿ, ನೋಡಿ ಸಖತ್ತಾಗಿದೆ. ಇದ್ರದ್ದು ಒಂದು ಫೋಟೋ ತಗೊಳ್ಳೋಣ. ನೆಕ್ಸ್ಟ್ ನಾವು ಹಿಂದೆ ಹೋಗ್ತಾ ಇದ್ರೆ ನಮ್ಮ ಕರ್ನಾಟಕ ಬಸ್ಸು, ಕನ್ನಡ ಬಸ್ಸು ನೋಡಿ, SPS Karnataka private bus, ಅದನ್ನು ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ನೋಡಿ ನಂಜನಗೂಡು ಕನ್ನಡ ಬಸ್ ಇಡೋರ್ದು ಲಿವರಿ ಇದು. ಅವ್ರದ್ದೇ ಜಾಸ್ತಿ ಲಿವರಿ ಬಂದಿರುತ್ತೆ, ಯಾಕಂದ್ರೆ ಅವರೇ ಜಾಸ್ತಿ ಲಿವರಿಗಳು ಮಾಡಿದ್ದಾರೆ. ನೋಡಿ ಸಖತ್ತಾಗಿದೆ, ಎಲ್ಲ ಕ್ಲೀನಾಗಿ ಆ್ಯಡ್ ಮಾಡಿದ್ದಾರೆ. ನೋಡಿ ಇದು ಒಂದು ಕಾರ್ ಇದೆ ಯಾವುದು, ನಾನು ತೋರಿಸ್ತೀನಿ. ಇಲ್ಲೂ ಒಂದು SPS bus ಇದೆ ನೋಡಿ. ಅಲ್ಲಿ ಕ್ಲೀನಾಗಿ ನೋಡಿಲ್ಲ ಅಂದರೆ ಇದ್ರಲ್ಲಿ ನೋಡ್ಕೊಳ್ಳಿ. ನೋಡಿ ಹೇಗಿದೆ, ಕ್ಲೀನಾಗಿ ಕ್ರಿಯೇಟ್ ಮಾಡಿದ್ದಾರೆ, ಸ್ವಲ್ಪನೂ ಎಲ್ಲೂ ಗ್ಲಿಚ್ ಪಾಯಿಂಟ್ ಇಲ್ಲ. ಈ ಕಡೆ ನೋಡಿದ್ರೆ ಇದೊಂದು ಕಾರ್ ತೋರಿಸ್ಬಿಡ್ತೀನಿ. ಇದು ಯಾವ ಕಾರ್ ಅಂತ, ಯಾವ ಕಾರು ಗೊತ್ತಿಲ್ಲ, ಇದೇನು ಈ ಥರ ಇದೆ ಪಟ್ಟಿ ಪಟ್ಟಿ. ಕಮೆಂಟ್ ಮಾಡಿ ಗೊತ್ತಿದ್ರೆ ಕಾರ್ನ. ನೆಕ್ಸ್ಟು ಹಿಂದೆ ಹೋದರೆ ನಮ್ಮ, ಇಲ್ಲಿ ಯಾವುದೋ ಟೆಂಪೋ ಇದೆ ಗುರು, ಆರತಿ ಆರತಿ ಅಂತೆ ನೋಡಿ ಟೆಂಪೋ ಹೆಸರು. ಏನೂ ಇಲ್ಲ, ಖಾಲಿ ಖಾಲಿ ಗಾಡಿ, ಮಹೀಂದ್ರ ಗಾಡಿ. ನೋಡಿ ಈ ಕಡೆ ಬಂದರೆ ಶ್ರೀಲಕ್ಷ್ಮಿ, ಇದು ಕನ್ನಡ ಬಸ್ ಡೆಲಿವರಿ. ನೋಡಿ ಈ ಬಸ್ಸು ಸಖತ್ತಾಗಿದೆ, ಇದ್ರದ್ದು ಒಂದು ಫೋಟೋ ತಗೊಬಿಡೋಣ. ನೆಕ್ಸ್ಟು ಇದರ ಹಿಂದೆ ನಾನು ಹೋದರೆ ನಮ್ಮ ಮಾಧುರಿ ಬಸ್ ನಿಂತಿದೆ. ಮಾಧುರಿ ಇದು ಕನ್ನಡ ಬಸ್ ಅವ್ರದ್ದೇ ಎಲ್ಲ ಜಾಸ್ತಿ ಲಿವರಿಗಳು. ನೋಡಿ ಹೇಗಿದೆ ಅಂತ, ಸಖತ್ ರೆಡ್ ರೆಡ್ ಆಗಿ. ನೋಡಿ ಇದ್ರದ್ದು ಒಂದು ಫೋಟೋ ಇರಲಿ. ನೆಕ್ಸ್ಟು ಇದ್ರ ಹಿಂದೆ ನಮ್ಮ ಕರ್ನಾಟಕ ಹಳೆಯ ಬಸ್, ಸಾರಿ ಅಯ್ಯೋ ಅಂಬಾರಿ ಉತ್ಸವ ಇದೆ ನೋಡಿ. ಇದು ನಾರ್ಮಲ್ ಹಳೆ ಹಳೆ ಟ್ರಾಫಿಕ್ ಮಾಲ್ಗಳಲ್ಲೂ ಇತ್ತು, ಹಳೆ ವರ್ಷಗಳಲ್ಲೂ. ನೆಕ್ಸ್ಟ್ ಹಿಂದೆ ಇರೋದು ನಮ್ಮ ಪುಣ್ಯಕೋಟಿ, ಪುಣ್ಯಕೋಟಿ ಮೀನ್ಸ್ ಗ್ರಾಮಾಂತರ ಸಾರಿಗೆ. ನೋಡಿ ಇದರದ್ದು ಒಂದು ಫೋಟೋ ಇರಲಿ. ಇದು ಹಳೆ ವರ್ಷನಲ್ಲಿತ್ತು, ಹಳೆ ವರ್ಷನಲ್ಲಿರೋ ಬಸ್ಗಳಿದು. ನೆಕ್ಸ್ಟು ಈಗ ಸ್ವಲ್ಪ ಮುಂದೆ ಹೋಗಿ ತೋರಿಸ್ತೀನಿ. ಟ್ರಾಫಿಕ್ ಬೋರ್ಡ್ನ ಹೇಗೆ ಹಾಕೊಳ್ಳೋದು ಅಂತ ಕೂಡ ಲಾಸ್ಟಲ್ಲಿದೆ ವಿಡಿಯೋದಲ್ಲಿ, ವಿಡಿಯೋ ಫುಲ್ ನೋಡಿ, ನೀವು ಹೇಗೆ ಹಾಕೊಳ್ಳೋದು ಅಂತ ಎಲ್ಲ ಹೇಳ್ಕೊಡ್ತೀನಿ. ಮತ್ತು ನೋಡಿ ಮಳೆ ಫುಲ್ ಸಖತ್ ಜೋರಾಗಿ ಬರ್ತಾ ಇದೆ. ನಾವು ಹೆಡ್ಲೈಟ್ ಆನ್ ಮಾಡ್ಕೊಂಡು ವೈಪರ್ ಆನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಪೆಟ್ರೋಲ್ ಬಂಕ್ ಹತ್ರ ಒಂದು ಸೌಂಡ್ ಬರ್ತಿತ್ತು ಗುರು, ಅದನ್ನು ತೋರಿಸ್ಬೇಕು, ಅದನ್ನು ತೋರಿಸ್ತೀನಿ. ಯಾಕಂದರೆ ಅವರು ಏನೋ ಹೇಳ್ತಿದ್ರು, ನಿಮಗೆ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕೇ ಅಂತ ಹೇಳ್ತಾ ಇದ್ರು. ಅದನ್ನು ತೋರಿಸ್ತೀನಿ, ಅದನ್ನು ಹೇಗಿದೆ ಅಂತ. ಸೀದಾ ನಾನು ನಿಮಗೆ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಸಿಗ್ತೀನಿ. ಆ ಪೆಟ್ರೋಲ್ ಬಂಕ್ ಸೌಂಡ್ ಕೇಳಿಸ್ಕೊಳ್ಳೋಣಂತೆ. ಆಯ್ತು ನಾವೀಗ ಪೆಟ್ರೋಲ್ ಬಂಕ್ ಹತ್ರ ಇದ್ದೀನಿ. ಪೆಟ್ರೋಲ್ ಹಾಕ್ಸ್ಕೊಂಡು ತೋರಿಸ್ಕೊಳ್ಳೋಣ ಬನ್ನಿ, ಅವ್ರು ಚೇಂಜ್ ಮಾಡಿದಾರ ಅಂತ.
ಈಗ ಪೆಟ್ರೋಲ್ ಮಾಮ
ಎಷ್ಟು ಲೀಟರ್ ಹಾಕ್ಸೋಣ?
ಯಾಕಪ್ಪ ನೋಡೋಣ, ಒಂದೇ ಒಂದು ಲೀಟ್ರ್ ಹಾಕ್ಸೋಣ.
ಅಷ್ಟೇ.
ನಿಮಗೆ ಪೆಟ್ರೋಲ್ ಅಥವಾ ಡೀಸೆಲ್ ಬೇಕೇ? 10 ಲೀಟರ್ ಡೀಸೆಲ್.
ಕೇಳಿಸ್ಕೊಂಡ್ರಲ್ಲ, ಅದೇನು ಸೌಂಡ್ ಏನು ಚೇಂಜ್ ಆಗಿಲ್ಲ, ಪರವಾಗಿಲ್ಲ. ಬೇರೆ ಏನಾದ್ರು ಸೌಂಡ್ ಹಾಕಿರ್ತಾರೆ ಅನ್ಕೊಂಡಿದ್ದೆ. ನಮಗೆ ನಾನು ನಿಮಗೆ ಇನ್ನೊಂದೆರಡು ಗಾಡಿಗಳು ತೋರಿಸ್ಬೇಕು ಅನ್ಸುತ್ತೆ. ಅಯ್ಯೋ ನಿಧಾನ, ಏ ಇರಪ್ಪ, ಇರಿ ಒಂದು ನಿಮಿಷ ಹೋಗ್ತೀವಿ ನಾವು. ಓ, ಇದೊಂದು ಲಾರಿ ಬೇರೆ ತೋರ್ಸ್ಬೇಕಾಗಿತ್ತು ನಿಮಗೆ, ಒಂದು ನಿಮಿಷ ತೋರಿಸ್ಬಿಡ್ತೀನಿ ರೀ. ಲಾರಿ ಅಣ್ಣ, ಏನು ಗುರು ಸಡನ್ ಹೊಟ್ಟೆ ಹೋದ, ಸೊ ನಿಂತ್ಕೊಳ್ಳೋದಿಲ್ಲ ಅಂತಾರೆ ಇವರು. ಬಿಡಿ, ಆ ಲಾರಿಯನ್ನು ಆಮೇಲೆ ನೋಡ್ಕೊಳ್ಳೋಣ ಅಂತ ಮುಂದೆ ಸಿಕ್ಕಿದ್ರೆ. ಈಗ ನಾವು ಮುಂದಕ್ಕೆ ಹೋಗೋಣ. ನಮ್ಮ ಕಾಂಬನ್ನು ಎಲ್ಲ ಲೈನಾಗಿ ಹೇಗೆ ಹೋಗ್ತಾ ಇದ್ದಾರೆ ನೋಡಿ. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಲಾರಿ ನನ್ನ ಮಗ ನೋಡಿ. ಓ, ಹೊಸ ಟಿಟಿ ಬೇರೆ ಹಾಕಿದ್ದಾರೆ, ಹೊಸ ಟಿಟಿ. ಇದು ಹಳೆ ಟಿಟಿ ನೋಡಿ, ಕಲರ್ ಕಲರ್ ಇತ್ತಲ್ಲ ಅದು. ಇದು ಹಳೇದು, ಇದು ಹೊಸದು, ಚೆನ್ನಾಗೈತೆ ಹೊಸ ಟಿಟಿನು. ಮತ್ತೆ ಇದೊಂದು ಬಸ್ದು ತೋರ್ಸೋದು ಬಿಟ್ಟು ಹೋಗಿದ್ದೆ. ಗುರು ತಿಪ್ಪೇರುದ್ರಸ್ವಾಮಿ ಅಂತ ಏನೋ ಐತೆ ಬಸ್ದು, ಚೆನ್ನಾಗಿದೆ. ಆದರೆ ಮಹಾದೇವಿ ಬಸ್ಸು ಇದು. CGK ಅವರು ರಿವ್ಯೂ ಕೂಡ ಕೊಟ್ಟಿದ್ರು ಅಲ್ವಾ, ನೋಡಿ ಅವ್ರ ಚಾನಲ್ ನೋಡ್ಕೊಬನ್ನಿ ಇದನ್ನೆಲ್ಲ. ಮತ್ತೆ ಇಷ್ಟೇ ಗಾಡಿಗಳು ಅನ್ಸುತ್ತೆ, ಇನ್ನು ಇನ್ಯಾವುದಿಲ್ಲ ಅಲ್ಲ. ಮತ್ತೆ ಇನ್ನೊಂದು ಹೇಳೋದು ಮರ್ತದೆ, ಜಕಾರ್ಟಾ ಊರಲ್ಲಿ ಮಾತ್ರ ನಿಮಗೆ BMTC bus ಸಿಗುತ್ತೆ, ಜಕಾರ್ಟಾ ಮ್ಯಾಪಲ್ಲಿ ಮಾತ್ರ. ಇಲ್ಲೊಂದು ಬಸ್ ಇದೆ ನೋಡಿ, ಕರ್ನಾಟಕ ಸ್ಲೀಪರ್ ಕೋಚ್ ಬಸ್ಸು, ಅದು ಒಂದಿದೆ ನೋಡಿ. ಮತ್ತೆ ಜಕಾರ್ಟಾ ಊರಲ್ಲಿ ಮಾತ್ರ BMTC bus ಸಿಗುತ್ತೆ, ಈ ಊರಲ್ಲಿ ಮಾತ್ರ ಸಿಗುತ್ತೆ. ನೀವು ಬೇಕಾದ್ರೆ ಬೇರೆ ಯಾವ ಊರಲ್ಲೂ ಸಿಗೋದಿಲ್ಲ, ಇದೊಂದೇ ಊರಲ್ಲಿ ಸಿಟಿ ಬಸ್ ಅಲ್ವಾ ಅದು, ಅದಕ್ಕೆ ಇಲ್ಲೇ ಸಿಗುತ್ತೆ. ನೋಡ್ಕೊಳ್ಳಿ ಅದೊಂದನ್ನ ನೀವು. ನಂಗೆ ಸಿಕ್ಕಿದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಮತ್ತೆ ಹೇಗೆ ಹಾಕೊಳ್ಳೋದು ಅಂತ ಫುಲ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಎಲ್ಲೂ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಕ್ಲೀನಾಗಿ ಹಾಕೊಳ್ಳಿ, ಒಂದು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಬಿಡಿ, ಓಕೆನಾ? ಕ್ಲೀನಾಗಿ ಹಾಕೊಳ್ಳಿ. ನಾನು ಹೇಳ್ಕೊಟ್ಟಂಗೆ ನೀವು ಫಾಲೋ ಮಾಡ್ಕೊಂಡು ಹೋಗಿ, ನಿಮಗೂ ಟ್ರಾಫಿಕ್ ಮೋಡ್ ಬರುತ್ತೆ, 101% ಬರುತ್ತೆ, ಓಕೆನಾ? ನೋಡ್ಕೊಂಬನ್ನಿ. ನೋಡಿ, ನಾವೀಗ ಟ್ರಾಫಿಕ್ ಮೋಡ್ ಹಾಕೋಬೇಕು ಅಂದರೆ ನಮಗೆ Z archiver ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ ನೋಡಿ, ಅದನ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಪ್ಲೇಸ್ಟೋರಲ್ಲಿ ಇದೆ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಅದರ ಆ್ಯಪ್ ಲಿಂಕ್ನು ಕೊಟ್ಟಿರ್ತೀನಿ, ಅದನ್ನ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಅದ್ರಿಲ್ಲ ಅಂದರೆ ನಾವು ಹಾಕೋಕೆ ಫುಲ್ ಕಷ್ಟ ಆಗ್ಬಿಡುತ್ತೆ ನೋಡಿ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಲ್ಲ, ಕರ್ನಾಟಕ ಟ್ರಾಫಿಕ್ ಮೋಡ್ ಅಂತ. ಆವಾಗ ಆ ವಿಡಿಯೋ ಆ ಲಿಂಕ್ನ ಪ್ರೆಸ್ ಮಾಡಿದಾಗ ನೀವು ಈ ವಿಡಿಯೋಗೆ ಡೈರೆಕ್ಟ್ ಆಗ್ತೀರಾ. ಈಗ ನಾವು ಈ ವಿಡಿಯೋಯಿಂದ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡ್ಕೋಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸ್ನ ಓಪನ್ ಮಾಡ್ಕೋಬೇಕು ಅಂದರೆ ಅಲ್ಲಿ ಕ್ಲಿಕ್ ಮಾಡಿ ಮೋರ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮತ್ತೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಕರ್ನಾಟಕ ಟ್ರಾಫಿಕ್ APK link ಮತ್ತೆ ಕರ್ನಾಟಕ ಟ್ರಾಫಿಕ್ OBB link ಅಂತ ಇದೆ. ನಾವು ಎರಡನ್ನೂ ಡೌನ್ಲೋಡ್ ಮಾಡ್ಕೋಬೇಕು. ಫಸ್ಟ್ ನಾವು APKನ ಡೌನ್ಲೋಡ್ ಮಾಡ್ಕೊಳ್ಳೋದು ತೋರಿಸ್ತೀನಿ. APK download ಮಾಡ್ಕೊಳ್ಳೋದಂತ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಶೇರ್ ಮಾಡಿಸ್ಕೋಗ್ತೀವಿ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸುತ್ತಲ್ಲ, ಒಂದು ನಿಮಿಷ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಅಡ್ವರ್ಟೈಸ್ಮೆಂಟ್ಸ್ ಬರ್ತಾ ಇರ್ತವೆ ಜಾಸ್ತಿ, ಅದ್ರ ಮೇಲೆ ಏನು ಕ್ಲಿಕ್ ಮಾಡಬೇಡಿ. ವೈಟ್ ಪೇಜ್ ಬಂದಕ್ಷಣ ನೀವು ಬ್ಯಾಕ್ ಬರಬೇಕಾಗುತ್ತೆ. ನೋಡಿ, ಕೌಂಟ್ ಡೌನ್ ಆಗ್ತಾ ಇದೆ.
ಮತ್ತೆ ಅದು ಕೌಂಟ್ ಡೌನ್ ಆದಮೇಲೆ next download link is ready ಅಂತ ಬಂತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮತ್ತೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಸ್ಟಾರ್ಟ್ ಡೌನ್ಲೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ವೈಟ್ ಪೇಜ್ ಬಂದಕ್ಷಣ ನೀವು ಬ್ಯಾಕ್ ಬರಬೇಕಾಗುತ್ತೆ. ಮತ್ತೆ ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬನ್ನಿ. 3 ಸೆಕೆಂಡ್ಸ್ 5 ಸೆಕೆಂಡ್ಸ್ ವೇಟ್ ಮಾಡಿ, ಅದು ಸ್ವಲ್ಪ ಲೋಡ್ ಆಗುತ್ತೆ. ನೋಡಿ, ಡೌನ್ಲೋಡ್ ಆಗ್ತಾ ಇದೆ. ನೀವು ಫುಲ್ ಡೌನ್ಲೋಡ್ ಮಾಡ್ಕೊಳ್ಳಿ. 356.66 MB ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕೆ ಬೇಡ ಈಗ, ನನ್ನ ಡಾಟಾ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಈಗ ಡೌನ್ಲೋಡ್ ಆಗ್ತಾ ಇದೆ. ನಾವೀಗ OBBನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದ್ರ ಕೆಳಗಡೆ OBB link ಅಂತ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಶೇರ್ ಮಾಡ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ. ಮತ್ತೆ ಅದೇ ಥರ ಬರುತ್ತೆ, ಸೇಮ್ ಪ್ರೊಸೀಜರೇ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಪ್ರೆಸ್ ಮಾಡ್ಕೋಬೇಕು. ಮತ್ತೆ ವೈಟ್ ಪೇಜ್ ಬಂದಕ್ಷಣ ಬ್ಯಾಕ್ ಬರಬೇಕು. ಮತ್ತೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಕೌಂಟ್ ಆನ್ ಆಗುತ್ತೆ ನೋಡಿ. ಮತ್ತೆ ಡೌನ್ಲೋಡ್ ಲಿಂಕ್ is ready, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಕೆಳಗಡೆ ಬಂದು ಶೇರ್ ಸ್ಟಾರ್ಟ್ ಡೌನ್ಲೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬ್ಯಾಕ್ ಬನ್ನಿ. ಮತ್ತೆ ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನಾನು ನಿಮಗೆ ಡೌನ್ಲೋಡ್ ಅಂತ ತೋರಿಸುತ್ತೆ. ನಾನು ಡೌನ್ಲೋಡ್ ಮಾಡಿದ್ದೀನಲ್ಲ, ಅದಕ್ಕೆ ಡೌನ್ಲೋಡ್ ಅಗೇನ್ ಅಂತ ತೋರಿಸ್ತಾ ಇದೆ. ಅದನ್ನು ಡೌನ್ಲೋಡ್ ಮಾಡ್ಕೊಬಿಡಿ. ಮತ್ತೆ ಬ್ಯಾಕ್ ಬನ್ನಿ. ಫುಲ್ ಡೌನ್ಲೋಡ್ ಆದಮೇಲೆ ನೀವು ಈಗ ಫಸ್ಟು ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಆ್ಯಪ್ನ ಡಿಲೀಟ್ ಮಾಡಬೇಕಾಗುತ್ತೆ. ಏನಪ್ಪ ಇವ್ನು ಹಿಂಗೆ ಹೇಳ್ತಿದ್ದಾನೆ ಅಂತ ಏನು ಅನ್ಕೋಬೇಡಿ. ಡಿಲೀಟ್ ಮಾಡಿದಾಗ ನಾವು ಆ ಆ್ಯಪ್ನ ಹಾಕೊಳಕ್ಕಾಗೋದು. ಅದಕ್ಕೆ ಫಸ್ಟ್ ನಾವು ಇದನ್ನು ಡಿಲೀಟ್ ಮಾಡಬೇಕಾಗುತ್ತೆ. ನೀವು ಫಸ್ಟ್ ಡಿಲೀಟ್ ಮಾಡ್ಕೊಬಿಡಿ ಆ್ಯಪ್ನ. ಡಿಲೀಟ್ ಮಾಡಿಬಿಟ್ರೆ, ಡಿಲೀಟ್ ಮಾಡ್ತಿದ್ದೀನಿ ನೋಡಿ, ಡಿಲೀಟ್ ಆಗೋಯ್ತು ನನ್ನ ಫೋನಿಂದ ಆ್ಯಪ್. ನೋಡಿ, ಡಿಲೀಟ್ ಆದಮೇಲೆ ಈಗ ಅದನ್ನು ಹೇಗೆ ಬರ್ಸೋದು ಅಂತ ನಾನು ಹೇಳ್ಕೊಡ್ತೀನಿ. ಮತ್ತು ZArchiver open ಮಾಡ್ಕೊಂಡ್ರೆ ನೋಡಿ, ಫಸ್ಟ್ ಹಿಂಗೆ ಕಾಣಿಸ್ತಾ ಇದೆ. ಎಲ್ಲರೂ ಇದೇ ಥರ ಬರುತ್ತೆ. ಡೌನ್ಲೋಡ್ ಅಂತ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ನಿಮಗೆ ಡೌನ್ಲೋಡ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತೆ ಮೇಲೆ ರಾಸ್ ಥರ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತೆ ಫುಲ್ ಸ್ಕ್ರೋಲ್ ಡೌನ್ ಮಾಡಿ. ಫುಲ್ ಸ್ಕ್ರೋಲ್ ಡೌನ್ ಮಾಡಿದ್ಮೇಲೆ ನಿಮಗೆ APK link ಅಂತ ಇರುತ್ತೆ, ನಿಮಗೆ ಡೌನಲ್ಲಿ ಇರುತ್ತೆ. ಯಾಕಂದರೆ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಮಧ್ಯದಲ್ಲಿದೆ ನೋಡಿ. APK link ಅಂತ ಕಾಣಿಸ್ತಾ ಇದೆ, bus simulator Indonesia 1 4.1.2 APK.zip ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಕ್ಸ್ಟ್ರಾಕ್ಟ್ here ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಿಮಗೆ ಈ ಥರ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಫುಲ್ ಎಕ್ಸ್ಟ್ರಾಕ್ಟ್ ಆಗೋ ತನಕ ಏನು ಮಾಡಬೇಡಿ, ಬ್ಯಾಕ್ ಬರಬೇಡಿ, ಹಾಗೆ ಇರಿ. ಅದು ಎಕ್ಸ್ಟ್ರಾಕ್ಟ್ ಆಗುತ್ತೆ. ಜಾಸ್ತಿ ಸೈಜ್ ಇದೆಯಲ್ಲ, ಅದಕ್ಕೆ ನಿಧಾನ ಸ್ವಲ್ಪ. ನೋಡಿ, ಎಕ್ಸ್ಟ್ರಾಕ್ಟ್ ಆಗಿದೆ. ಈಗ ಅದ್ರದ್ದು ಫೋಲ್ಡರ್ ಕ್ರಿಯೇಟ್ ಆಗಿರುತ್ತೆ. ಈಗ ನಾವು ಕರ್ನಾಟಕ ಟ್ರಾಫಿಕ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಕ್ಸ್ಟ್ರಾಕ್ಟ್ here ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅದನ್ನು. ನೋಡಿ, ಅದನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಈಗ ಫುಲ್ ಟಾಪಲ್ಲಿ ಬಂದರೆ ನಮಗೆ ಅದರದ್ದು ಫೋಲ್ಡರ್ ಕ್ರಿಯೇಟ್ ಆಗಿರುತ್ತೆ. ನೋಡಿ, ಫೋಲ್ಡರ್ ಎಲ್ಲಿದೆ ಅಂತ ಹುಡುಕ್ಬೇಕು. Bus simulator Indonesia V4.1.2 APK ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಆಗಿದೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಮೇಲೆ bus simulator Indonesia V4.1.2 APK ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇನ್ಸ್ಟಾಲ್ ಅಂತ ಕಾಣಿಸ್ತಿದೆ ಫಸ್ಟ್ ಆಪ್ಷನ್ ಇನ್ಸ್ಟಾಲ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಎಕ್ಸ್ಟ್ರಾಕ್ಟ್ here ಮೇಲೆ ಕ್ಲಿಕ್ ಮಾಡಬಾರ್ದು, ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ ಹಿಂಗೆ ಬರುತ್ತೆ. ನೀವೇನಾದ್ರೂ ಫಸ್ಟ್ ಟೈಮ್ ಇನ್ಸ್ಟಾಲ್ ಮಾಡ್ತಾ ಇದ್ರೆ ಪರ್ಮಿಷನ್ ಕೇಳುತ್ತೆ. ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀರಾ ಅಂದ್ರೆ ಪರ್ಮಿಷನ್ ಕೇಳಲ್ಲ. ಇನ್ಸ್ಟಾಲ್ ಕೊಟ್ಕೋಬೇಕು. ನೋಡಿ, ಇನ್ಸ್ಟಾಲ್ ಕೊಡಿ.
ಇನ್ಸ್ಟಾಲ್ ಕೊಟ್ಮೇಲೆ ಇನ್ಸ್ಟಾಲ್ ಆಗ್ತಾ ಇದೆ. ಫುಲ್ ಆಗಿ ಇನ್ಸ್ಟಾಲ್ ಆಗಬೇಕು. ನೋಡಿ, ಇನ್ಸ್ಟಾಲ್ ಆಗ್ತಾ ಇದೆ. ಒಂದು ನಿಮಿಷ, ಒಂದು ಫ್ಯೂ ಸೆಕೆಂಡ್ಸು. ನೋಡಿ, ಆ್ಯಪ್ ಇನ್ಸ್ಟಾಲ್ ಆಯಿತು. ಈಗ ಅದನ್ನು ಇದ್ರದ್ದು ಸೆಕ್ಯೂರಿಟಿ ಸ್ಕ್ಯಾನ್ ಮಾಡುತ್ತೆ ಶಾಮಿ ಅವ್ರದ್ದು. ಏನೂ ವೈರಸ್ ಏನು ಇರೋದಿಲ್ಲ ಇದರಲ್ಲಿ. ನೋಡಿ, ಈಗ ಓಪನ್ ಕೊಟ್ಕೊಳ್ಬೇಕು ನಾವು. ಈಗಲೇ ಬಂದ್ಬಿಡೋದಿಲ್ಲ, ಆದ್ರೂ ಸುಮ್ಮನೆ ಓಪನ್ ಕೊಡ್ತೀನಿ. ಓಪನ್ ಕೊಟ್ಟಾದ್ಮೇಲೆ ಕ್ಲಿಯರ್ ಮಾಡ್ಕೊಳ್ಳಿ ಫಸ್ಟು. ಅದನ್ನು ಬ್ಯಾಕ್ಗ್ರೌಂಡಿಂದ ಕ್ಲಿಯರ್ ಮಾಡಿಬಿಡು. ಫಸ್ಟ್ ಎಲ್ಲನೂ ಕ್ಲಿಯರ್ ಮಾಡಿಬಿಡೋಣ. ZArchiver ಎಲ್ಲನೂ ಕ್ಲಿಯರ್ ಮಾಡ್ಕೊಳ್ಳಿ ಫಸ್ಟು. ಎಲ್ಲ ಕ್ಲಿಯರ್ ಮಾಡಾದ್ಮೇಲೆ ಮತ್ತೆ ZArchiver ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಾದ್ಮೇಲೆ ನಾವು ಇಲ್ಲಿ ಡೌನ್ಲೋಡ್ ಫೋಲ್ಡರ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈಗ ಎಕ್ಸ್ಟ್ರಾಕ್ಟ್ ಮಾಡಿದ್ವಲ್ಲ ಅದ್ರದ್ದು ಫೋಲ್ಡರ್ ಹುಡ್ಕೋಣ. ಕರ್ನಾಟಕ ಟ್ರಾಫಿಕ್ದು V4 release KVC Kannur ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಕಟ್ ಮೇಲೆ ಕ್ಲಿಕ್ ಮಾಡಿ, ನಾಲ್ಕನೇ ಆಪ್ಷನ್ ಕಟ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೇಲೆ ಕರ್ನಾಟಕ ಟ್ರಾ ಅಂತ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡಿವೈಸ್ ಸ್ಟೋರೇಜ್ ಗ್ರೀನ್ ಕಲರ್ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಆಂಡ್ರಾಯ್ಡ್ ಅಂತ ಕಾಣಿಸ್ತಿದೆ ಫಸ್ಟ್ ಫೋಲ್ಡರ್ ಆಂಡ್ರಾಯ್ಡ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. OBB ಅಂತ ಮೂರನೇ ಫೋಲ್ಡರ್ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಬಸ್ ನೈಟ್ ಅನ್ನೋ ಫೋಲ್ಡರ್ ಇದೆ ನೋಡಿ, ಅಲ್ಲಿ ಮನಿಯೋ ಡಾಟ್ ಬಸ್ಸಿಡ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಗ್ರೀನ್ ಕಲರ್ ಎಕ್ಸಾಮ್ ಪ್ಯಾಡ್ symbol ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ಬಸ್ ಗೇಮ್ ಒಳಗಡೆ ಈ ಟ್ರಾಫಿಕ್ OBB paste ಆಗುತ್ತೆ. ಈಗ ನಾವು ಫುಲ್ ಬ್ಯಾಕ್ ಬಂದು ಎಲ್ಲಾನು ಕ್ಲಿಯರ್ ಮಾಡಿ ಗೇಮ್ನ ಓಪನ್ ಮಾಡೋಣ. ಬರುತ್ತೆ, ಗೇಮ್ನ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಗೇಮ್ ಓಪನ್ ಆಗುತ್ತೆ. ಎಷ್ಟೆಲ್ಲ ಕಷ್ಟಪಟ್ಟು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈಗ ಅಲೋ ಕೊಟ್ಕೊಳ್ಳಿ, ಅಲೋ ಕೇಳುತ್ತೆ, ಅಲೋ ಕೊಡಿ. ಮಲಿಯೋ ಈಗ ಲೋಡಿಂಗ್ ಸ್ಕ್ರೀನ್ ಬರುತ್ತೆ ನೋಡಿ, ಲೋಡ್ ಆಗ್ತಾ ಇದೆ. ನೀವು OBBನ ಹಾಕೊಳ್ದೆ ಹಂಗೆ ಓಪನ್ ಮಾಡಕ್ ಹೋದ್ರೆ ಅದು ಲೋಡ್ ಆಗಲ್ಲ, ಓಪನ್ ಆಗಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಸ್ಕ್ರೀನ್ ಬರುತ್ತೆ. ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಚೂಸ್ ಅಂತ ಕೊಟ್ಕೊಳ್ಳಿ. ಇಲ್ಲಿ ನೀವೇನು ಬೇರೆದನ್ನು ಕ್ಲಿಕ್ ಮಾಡಕ್ ಹೋಗ್ಬೇಡಿ. ಯೂಸ್ this folder ಅಂತ ಕಾಣಿಸ್ತಿದೆಯಲ್ಲ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲೋ ಕೊಟ್ಕೊಳ್ಳಿ. ಮತ್ತೆ ಬ್ಯಾಕ್ ಬನ್ನಿ. ನೋಡಿ, ಇಷ್ಟೇ ಕರ್ನಾಟಕ ಟ್ರಾಫಿಕ್ ಬಂತು V4ದು. ಇಷ್ಟೆಲ್ಲ ಕಷ್ಟಪಟ್ಟು ಆದಷ್ಟು ಬೇಗ ಹೇಳ್ಕೊಟ್ಟಿದ್ದೀನಿ ಅನ್ಸುತ್ತೆ. ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಬಿಡಿ, ಕಮೆಂಟ್ ಮಾಡಿಬಿಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಒಂದು ಶೇರ್ ಮಾಡಿ, ಒಂದೇ ಒಂದು ಲೈಕ್ ಕೊಟ್ಬಿಡಿ ನಿಮ್ಮ ಕೈಲಿ ಆದಷ್ಟು ಲೈಕು. ನೋಡಿ, ಇಷ್ಟೇ ಗೇಮು, ಇಷ್ಟೇ ಬಂತಲ್ಲ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ. ಹಂಗೆ ರೋಬೋಟ್ ಗೇಮರ್ ಕನ್ನಡ ಅಂತ ಇದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಉದಯರಂಗ ಬಸ್ ಲಿವರಿನ ರಿಲೀಸ್ ಮಾಡೋಕ್ಕೆ ಅಂತ ಬರ್ತೀನಿ. ಆದರೆ ನೋಡೋಣ, ಇಲ್ಲಾಂದರೆ ಬೇರೆ ವಿಡಿಯೋದಲ್ಲಿ ಬೇರೆ ಏನಾರು ರಿವ್ಯೂ ಕೊಡೋಕೆ ಬರ್ಬೋದು, ಓಕೆನಾ? ಇನ್ನೇನು ಹೇಳೋದಿದೆ ನೋಡಿ, ಇಷ್ಟೇ ಅಲ್ವಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, tata, see you.
ಒಂದು ನಿಮಿಷ, ಒಂದು ನಿಮಿಷ. ನೋಡಿ, ಈಗೆಲ್ಲ ಲೈಟಿಂಗ್ಸ್ ಎಲ್ಲ ಬರ್ತಾ ಇದೆ, ಈಗ ಬರ್ತಾ ಇದೆ. ಆಗಲೇ ಲೋಡ್ ಆಗ್ತಿರ್ಲಿಲ್ಲ. ಇಲ್ಲಿ ನೋಡಿ, ಇದೇ ಥರ ಟ್ರಾಫಿಕ್ ಮೋಡ್ನ ಹಾಕೊಳ್ಳೋದು. ಎಲ್ಲ ಟ್ರಾಫಿಕ್ ಮೋಡ್ನ ಇದೇ ಥರ ಹಾಕೊಳ್ಳೋದಲ್ಲ. ಒಂದೊಂದು OBB traffic mode ಇರುತ್ತೆ, ಅದಕ್ಕೆ ಬರೀ OBB ಮಾತ್ರ ಡೌನ್ಲೋಡ್ ಮಾಡ್ಕೊಂಡು ಹಾಕೊಳ್ಳೋದು. ಇದು APK plus OBB ಅಲ್ವಾ, ಅದಕ್ಕೆ ಈ ಥರ ಇರುತ್ತೆ. ಎರಡು ಡೌನ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, tata, see.